ಇಲ್ಲಿ ನೋಡುವ, ಸನಿ ಆತೈತಿ ಶೆಟ್ಟಿ ಸಂಗ.
ಸಮಯ ಹಾಯ್ ಮಾಡು.
ಹಾಯ್. ಬರ್ರಿ ಬರ್ರಿ, ಎಲ್ಲಾರು ಊಟ ಮಾಡೋಣ.
ಊಟ ಮಾಡೋಣ ಬರ್ರಿ. ಊಟಕ್ಕೆ ಕರ್ಕೊಂಡು ಹೊಂಟ ನೋಡ್ರಿ. ಎಲ್ಲಿ ಸೇಮ್ ಪ್ಲೇಸ್ ಅಂತ ಐತಿ, ಇನ್ನೊಂದು ಪಂಜುರ್ಲಿ ಐತಿ. ಎಲ್ಲಿ ಕರ್ಕೊಂಡು ಹೊಂಟಾನೋ ಗೊತ್ತಿಲ್ಲ. Hello guys, welcome back to my YouTube channel. ನೋಡ್ರಿ, ಇವಾಗ ಸಂಜೆ ಮುಂದೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ಸ್ವಲ್ಪ ಹೊರಗೆ ಹೊಂಟೀವಿ ನೋಡ್ರಿ. ಸಾಯಂಕಾಲ, ಸಾಯಂಕಾಲ ಅಂದ್ರೆ ರಾತ್ರಿ ಆಗೈತಿ, 8 ಗಂಟೆ ಆಗೈತಿ. ಸೊ ಊಟಕ್ಕೆ ಹೊಂಟೀವಿ ಇವತ್ತು, ಔಟಿಂಗ್ ಹೊಂಟೀವಿ. ಊಟಕ್ಕೆ ಹೋಗ್ಬೇಕಂತ ಹೇಳಿ ನಮ್ಮ ತಮ್ಮ ಕರ್ಕೊಂಡು ಹೊಂಟಾನ. ಸೊ ಎಲ್ಲಿ ಹೋಗ್ತೀವಿ, ಯಾವ ಹೋಟೆಲ್ಗೆ ಹೋಗ್ತೀವಿ ಅಂತ ಎಲ್ಲಾನು ಶೇರ್ ಮಾಡ್ಕೋತೀನಿ ಬರ್ರಿ. ಈಗ ಆಲ್ರೆಡಿ ಹೋಗಿ ನಿಂತಾರ ಹೊರಗೆ, ಟೈಮು ಇಲ್ಲ ಭಾಳ. ಸೊ ಹೊಂಟೀವಿ ನೋಡ್ರಿ. ಈಗ ರೆಡಿಯಾಗಿ ನಿಂತೀವ್ರಿ ಎಲ್ಲಾರು. ಮಳೆ ಏನಿಲ್ಲ ಇವತ್ತು.
ಸ್ಕೂಟಿ ಚಾವಿ.
ಬರ್ರಿ ಬರ್ರಿ ಅನ್ನ ಎಲ್ಲಾರ್ಗಿ, ಬರ್ರಿ ಬರ್ರಿ ಅನ್ನ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಏನ ಗಾಡಿ ಹತ್ತ ಗಾಡಿ ಗಾಡಿ ಮ್ಯಾಗ ಹೊಂಟಿವಿ ನೋಡ್ರಿ. ನಮ್ಮ ತಮ್ಮನ ಬುಲೆಟ್ ಮ್ಯಾಗ ಮಮ್ಮಿ, ನನ್ನ ಮಗ ಹೋಗ್ತಾರ. ನಾನು ನಮ್ಮ ತಂಗಿ ಒಂದು ಸ್ಕೂಟಿ ಮ್ಯಾಗ ಹೋಗ್ತೀವಿ. ಬರೀ ಹೋಗೋಣಂತ ವಿದ್ಯಾಗಿರಿ ಕಾಲೇಜ್ ಸರ್ಕಲ್, ವಿದ್ಯಾಗಿರಿ ಅಲ್ಲ. ಪಾಪು ಹಾಯ್ ಮಾಡ್ಚಿನು. ಏ ಮಾಡ್ಲ ಶಾಣೆ. ನೀ ಗಾಡಿ ಮ್ಯಾಗ ಹೋಗ್ತೀವಲ್ಲ?
ಹಾಯ್ ಮಾಡ್ ಮಾಮ.
ನೀ ಗಾಡಿ ಮ್ಯಾಗ ಹೋಗ್ತೀವಲ್ಲ? ಚಸ್ಮಾ ತೊಗೊಂಬಂದ ತರ್ಸ್ಯಾಳ ನೋಡ್ರಿ. ತರ್ಸಿಲ್ಲ, ಮಾಡಿಸ್ಕೊಂಡಾಳ. ಮಸ್ತ್ ಆಗೈತಿ, ಚಂದ ಆಗೈತಿ ಹೊಸ ಟೈಪ್. ಇವ ಫುಲ್ ಅರ್ಜೆಂಟ್ ಒಳಗದಾನ್ರಿ ಹೋಗಾಕ. ಏ ನೀ ಬ್ಯಾಡಿಲ್ಲೇ ಇರು, ಬ್ಯಾಡಿರು ನೀ.
ಕಾಣತಿಲ್ಲಿ ಬೆಳಕಿಗೆ.
ಕಾಣ್ಸಾತೈತಿ, ಲೈಟ್ ಐತ್ಲ. ಓ ಮಾಮ, ಹಾಂ.
ಅದ್ರ ಮ್ಯಾಗ ಹೋಗಪ್ಪ.
ಹಾಂ, ಬರ್ತಾನ ತಡಿ. ನೋಡ್ರಿ, ಈಗ ಹೊಂಟಿವಿ ನೋಡ್ರಿ. ನಮ್ಮ ತಂಗಿ ಗಾಡಿ ಹೊಡ್ಯಾಕತ್ತಾಳ. ನಾ ನಮ್ಮ ತಮ್ಮ ಮಮ್ಮಿ ಮುಂದೆ ಹೋಗ್ಯಾರಲ್ಲಿ. ಸೊ ನಾವು ಹೊಂಟಿವಿ ನೋಡ್ರಿ. ಹಾಂ, ಫಸ್ಟ್ ಟೈಮ್ ಇವತ್ತು ವಿದ್ಯಾಗಿರಿ ಒಳಗೆ ಹೊಂಟಿವಿ ನೋಡ್ರಿ. ಸ್ಕೂಟಿ ತೊಗೊಂಡಾಕಿ. ಸ್ಕೂಟಿ ಆ್ಯಕ್ಚುಲಿ ಹೊಡ್ಯಂಗಿಲ್ಲ ಅನ್ಸ್ತಾಳ, ಒಂದ್ಸಲ ಬಿದ್ದಾಳ. ಹಂಗಾಗಿ ಇಲ್ಲೇ ಹಚ್ಚ ಹೋಗ್ತೀವಿ ಅವತ್ತು ಗೇಟಿಗೆ. ಇವತ್ತು ಹೊಂಟಾಳ ಫಸ್ಟ್ ಟೈಮ್ ಕರ್ಕೊಂಡು.
ನೋಡ್ರಿ, BVBS college ಐತಿ. ಮತ್ತೆ ಇದು MBA college ನೋಡ್ರಿ ಇಲ್ಲಿ ವಿದ್ಯಾಗಿರಿ ಒಳಗೆ. ನಮ್ಮ ತಮ್ಮ ಇಲ್ಲೇ ಕಲ್ತಾನೆ MBA. ಅದು ನಮ್ಮ ತಂಗಿ ಕಲಿಯತ್ತಾಳ್ರಿ ಇಲ್ಲಿ. ಇದು ಹಾಸ್ಟೆಲ್ ಐತ್ಲಾ? ಹಾಸ್ಟೆಲ್ ಐತಿ ನೋಡ್ರಿ, ಇದು ಬಾಯ್ಸ್ ಹಾಸ್ಟೆಲ್. ಈಗ ನೋಡ್ರಿ, ನಾವಿಲ್ಲಿ ವಿದ್ಯಾಗಿರಿ ಒಳಗೆ ಸೇಮ್ ಪ್ಲೇಸ್ ಐತಿ, ಸೊ ಅಲ್ಲಿಗೆ ಬಂದೀವಿ. ಆ್ಯಕ್ಚುಲಿ ಇದು ನಮ್ಮ ಮನೆಗೆ ಹತ್ತಿರ ಆಗೋದಂದ್ರೆ ಇದು ಒಂದೇ ಹೋಟೆಲ, ಸೊ ಇಲ್ಲಿಗೆ ಬಂದೀವಿ. ಸ್ವಲ್ಪ ಮುಂದೆ ಹೋದ್ರೆ ಇನ್ನೊಂದು ಪಂಜುರ್ಲಿ ಐತ್ರಿ, ಅಲ್ಲಿ ಮಸ್ತ್ ಸಿಗ್ತದ ನಾನ್ ವೆಜ್. ಇದು ಸೇಮ್ ಪ್ಲೇಸ್, ಇದು ನಾನ್ ವೆಜ್ ನೋಡ್ರಿ. ಇನ್ನೊಂದು ಸೇಮ್ ಪ್ಲೇಸ್ ಐತಿ, ಅದು ಪ್ಯೂರ್ ವೆಜ್ ಐತಿ, ಅದು ಸ್ವಲ್ಪ ಮುಂದೆ ಆಗ್ತದ. ಇಲ್ಲೇ ಯಾಕೆ ಬರ್ತೀವಂದ್ರೆ ನಾವು ಅಂದ್ರೆ ಮನೆಗೆ ಸಮೀಪ ಆಗ್ತದ. ನಮ್ಮ ತಂಗಿಯಲ್ಲಿ ಟ್ರಾಫಿಕ್ ಒಳಗೆ ಅದು ಸ್ಕೂಟಿ ಜಾಸ್ತಿ ಹೊಡ್ಯಂಗಿಲ್ಲ, ಹಾಗಾಗಿ ಇಲ್ಲೇ ಬಂದೀವಿ. ಆಮೇಲೆ ಜಾಸ್ತಿ ನಾವು ಬರೋದು ಇಲ್ಲೇ ನೋಡ್ರಿ, ಮಸ್ತ್ ಇರ್ತದೆ ನಾನ್ ವೆಜ್, ಭಾಳ ಟೇಸ್ಟ್ ಇರ್ತದೆ ಅಂತ ಹೇಳ್ಬೋದು. ನಾವೇನೇ ಆರ್ಡ್ರ್ ಮಾಡಿದ್ರು ಸೊ ಚಲೋ ಇರ್ತದೆ, ಹಾಗಾಗಿ ನಾವು ಇಲ್ಲೇ ಬರ್ತೀವಿ ಸೇಮ್ ಪ್ಲೇಸಿಗೆ. ಒಂದು ನಾಲ್ಕೈದು ಸಲ ಅಂತೂ ಬಂದೀವಿ ಇಲ್ಲಿ ಇವಾಗ. ಸೊ ನೋಡ್ರಿ, ಈಗ ಮ್ಯಾಗ ಹೊಂಟೀವಿ ನಾವು. ಅಲ್ಲೇ ಮ್ಯಾಗ ಫ್ಯಾಮ್ಲಿ ಕುಡ್ದು ಮ್ಯಾಗ ಐತೆ ಅಂತ, ಸೊ ಅಲ್ಲಿಗೆ ಹೊಂಟೀವಿ. ಆ್ಯಕ್ಚುಲಿ ನಮ್ಮ ಮಮ್ಮಿಯವರು ಭಾಳ ದಿವಸ ಆಯ್ತಂತ್ರಿ ಹೊರಗಡೆ ಹೋಗಿದ್ದೇ ಇಲ್ಲತ್ತ, ಹಾಗಾಗಿ ನೀನು ಬಂದು ಹೊರಗೆ ಊಟಕ್ಕೆ ಹೋಗೋಣ ನಡಿ ಅಂತ ಹೇಳಿ ಕರ್ಕೊಂಬಂದಾರ ನೋಡ್ರಿ. ಅಲ್ಲಿಕ್ಕಿಂತ ನಮ್ಮ ಮಮ್ಮಿನೇ ಮಸ್ತ್ ಮಾಡ್ತಾರೆ ರೀ ಅಡ್ಗೆ ನಾನ್ ವೆಜ್. ಇಲ್ಲೇ ಮಾಡೋಣಂದ್ರೆ ಬೇಡ, ಯಾವಾಗೂ ಮಾಡತ್ತೀವಿ, ಹಾಗಾಗಿ ಈಗ ಹೊರಗೆ ಹೋಗೋಣ ಬಾ, ಅಲ್ಲೇ ನಾವೇ ಮಾಡೋದು ನಾವೇ ತಿನ್ನೋದು ಆಗ್ತದೆ, ಹೊರಗೂ ಚೇಂಜ್ನು ಅನಿಸ್ತದೆ ನೋಡ್ರಿ. ನಮ್ಮ ತಂಗಿನೂ ಜಾಸ್ತಿ ಹೊರಗಡೆ ಹೋಗಂಗಿಲ್ಲ, ಸೊ ಈಗ ಎಲ್ಲರೂ ಅದೀವಿ ಹೋಗೋಣ ಅಂತೇಳಿ ಕರ್ಕೊಂಬಂದಾರ ಊಟಕ್ಕೆ. ಮ್ಯಾಗ ಈ ಥರ ಐತೆ ನೋಡ್ರಿ ಸೇಮ್ ಪ್ಲೇಸ್ ಹೋಟೆಲ್.
ಸೂಪ್ ಯಾವ್ದು?
ಪಪ್ಪು ಪಪ್ಪು ಇಲ್ಲಿ ನೋಡಿಲ್ಲ, ಹೋಟೆಲ್ ಹೆಸರು ಪಂಚ್ ಇದು same place non veg same ಪ್ಲೇಸಿಗೆ ಬಂದಿ ನೋಡ್ರಿ. ಎರಡು ಅದಾವ ಇಲ್ಲಿ, veg and non veg. ಇದು ಥರ್ಡ್ ಕ್ರಾಸ್ ಒಳಗೆ ಐತೆ ಅತ್ತ ವಿದ್ಯಾಗಿರಿ ಒಳಗೆ. ಸೊ ಸೇಮ್ ಪ್ಲೇಸಿಗೆ ಬಂದೀವಿ. ಹೆಂಗೈತಿ ಚಿನ್ನ, ಹೆಂಗೈತಿ? ತಿನ್ನಪ್ಪು ಚಿನ್ನು, ತಿನ್ನು.
ಈಗ ನೋಡ್ರಿ, ನಾವು ಫಸ್ಟ್ ಮಸಾಲೆ ಪಾಪಡ್ ತೊಗೊಂಡಿದ್ವಿ. ಅದು ಆಗಾನ ನೆಕ್ಸ್ಟ್ ಸೂಪ್ ತೊಗೊಂಡಿವಿ. ಸೂಪ್ ಒಳಗೆ ನಾನು ಆಮೇಲೆ ನಮ್ಮ ತಂಗಿ ಟೊಮ್ಯಾಟೊ ಸೂಪ್ ತೊಗೊಂಡಿವಿ. ಆಮೇಲೆ ಮಮ್ಮಿ ಆಮೇಲೆ ನಮ್ಮ ತಮ್ಮ ಹಾಟ್ ಆ್ಯಂಡ್ ಸೋರ್ ಸೂಪ್ ತೊಗೊಂಡಿದ್ರು ನೋಡ್ರಿ. ಅದು ಫುಲ್ ಖಾರ ಖಾರ ಇರ್ತದೆ. ಸೊ ಅವ್ರು ತೊಗೊಂಡಿದ್ರು. ನಮ್ಮದು ಖಾರ ಖಾರ ಇರ್ತದೆ, ಬಟ್ ಸ್ವಲ್ಪ ಸ್ವೀಟ್ನೆಸ್ ಇರ್ತದೆ ನೋಡ್ರಿ. ಹಾಗಾಗಿ ಆಕಿಗೆ ಫೇವ್ರೇಟ್ ಅದು ಟೊಮ್ಯಾಟೊ ಸೂಪ್ ನಮ್ಮ ತಂಗಿಗೆ, ಹಾಗಾಗಿ ನಾವು ತೊಗೊಂಡೀವಿ. ನೋಡಂಗೆ ಟೇಸ್ಟ್ ಸುಡಾತೈತ್ರಿ, ಫುಲ್ ಗರಂ ಗರಂ ಹೊಗೆ ಬರಾಕತ್ತದ.
ಓಕೆ.
ಚಲೋ ಐತ್ರಿ. ಹಾಂ, ಆಯ್ತು. ಹಾಂ ರೀ.
ಹಂಗೆ ಟೊಮ್ಯಾಟೊ ಸೂಪ್ ಹತ್ರ ಸೇಮ್ ಇರ್ತದೆ ಬಿಡು ಆಲ್ಮೋಸ್ಟ್ ಎಲ್ಲ ಕಡೆ. ನಿಮ್ದು ಹೆಂಗೈತೆ ಮೀ?
ಜಬರ್ದಸ್ತ್.
ಸೂಪರ್.
ಮಸ್ತ್ ಐತೈತೆ ನೋಡ್ರಿ, ಖಾರ ಖಾರ.
ಖಾರ ಖಾರ.
ಯೌವನ ಏನಾರು ಊಟ ಇರ್ತದೆ, ಎಲ್ಲಾರ್ದು ಹುಡುಕಾಕತ್ತಿ.
ಸೂಪರ್ ಐತೆ ಹೇಳಪ್ಪ ಅಲ್ಲಿ.
ಎಲ್ಲರಿಗೂ ಹುಡುಕಾಕತ್ತಿ ಊಟ ಆಗಿರ್ಕೆ.
ಸೂಪರ್ ಐತೆ ಹೇಳೋರಿ, ಸೂಪರ್ ಐತೆ ಹೇಳೋರಿ, ಹೇಳೋರಿ, ಸೂಪರ್ ಐತೆ ಹೇಳಿ, ಸೂಪರ್ ಐತೆ ಹೇಳೋ, ಸೂಪರ್ ಐತೆ, ಸೂಪರ್ ಐತೆ.
ಏ, ಕುಡ್ತೀವಲ್ಲ.
ಈಗ ನೆಕ್ಸ್ಟ್ ನೋಡ್ರಿ, ಅವ್ರೇನು ತೊಗೊಂಬರತ್ತಾರಲ್ಲ ಅದು ಚಿಕನ್ ಹಾಟ್ ಪ್ಯಾನ್ ನೋಡ್ರಿ. ನಮ್ಮ ತಂಗಿ ಒಂದ್ಸಲ ಟೇಸ್ಟ್ ಮಾಡಿದ್ಲತ್ತ, ಸೊ ಅದನ್ನೇ ತರ್ಸ್ಯಾಳ. ಈಗ ನಾವು ಅಲ್ಲಿ ತರೋದು ಯಾಕಡೆ ಇಲ್ರಿ, ಅದು ಫುಲ್ಲು ಹೊಗೆ ಎದ್ಬಿಟ್ಟಿತ್ತು. ಹಾಟ್ ಪ್ಯಾನ್ ಅಂತೇಳಿ ಅದಕ್ಕೆ ಇರ್ಬೋದು ಅದು ಹೆಸರು. ನೋಡ್ರಿ, ಅಲ್ಲಿ ಫುಲ್ಲು ಹೊಗೆ, ಎಲ್ಲರೂ ಕೆಮ್ಮಾಕತ್ ಬಿಟ್ಟಿದ್ರು ಅಲ್ಲಿ ಇದ್ದವರೆಲ್ಲ. ನಾವು ಕೆಮ್ಮಾಕತ್ತಿದ್ವಿ, ಅಲ್ಲಿ ಊಟಕ್ಕೆ ಬಂದವ್ರು ಎಲ್ಲರೂ ಕೆಮ್ಮಾಕತ್ತಿದ್ರು. ಅದೇ ಒಂದು ಕಾಮಿಡಿ ಸೀನ್ ಆಗ್ಬಿಡ್ತು ನೋಡ್ರಿ. ನಮ್ಮ ತಂಗಿನೂ ಕೆಮ್ಮಾಕತ್ತಾಳ ಅಲ್ಲಿ. ಬಟ್ ಟೇಸ್ಟ್ ಮಸ್ತ್ ಇರ್ತದತ್ರಿ. ಸೊ ಬರ್ರಿ ಈಗ ಟೇಸ್ಟ್ ಮಾಡಿ ನೋಡೋಣಂತೆ. ಏನಪ್ಪ, ಏನದು?
ಚಿಚ್ಚಿ ಯಾವ?
ಹೆಂಗೈತೆ ಲಾಲಿಪಾಪ್? ಲಾಲಿಪಾಪ್ ಟೇಸ್ಟ್ ಮಾಡತ್ತಾರ ನೋಡ್ರಿ. ಹಾಟ್ ಚಿಕನ್ ಹಾಟ್ ಪ್ಯಾನ್ ತಿಂದ್ವಿ, ಫುಲ್ ಹೋಗಿ ಹೋಗಿ ಹಿಡಿಸ್ಕೊಂಡು. ನೀವೇನು ತಿಂತೀರಪ್ಪ? ಹ್ಞೂ, ನೀವೇನು ತಿಂತೀರಿ? ಹಾಂ ಹಾಂ ಹಾಂ, ಚಾಚಿ ಚಿಚಿ ಚಿಚ್ಚಿ. ಹ್ಞೂ, ಚಿಚ್ಚಿ ಇಲ್ಲ ಐತೆ ತಡಿ, ಗರಂ ಐತಿ. ಸ್ವಲ್ಪ ಸ್ವಲ್ಪ ತಿನ್ನಪ್ಪ, ಒಂದೊಂದೇ ತಿನ್ ಬಂಗಾರಿ, ಒಂದೊಂದೇ ತಿನ್ನು ಚಿನ್ನು, ಒಂದೊಂದೇ ತಿನ್ನು, ಒಂದೊಂದೇ ತಿನ್ನು, ಒಂದೊಂದು ತಿನ್ನು. ಅಲ್ಲಿ ಮಮ್ಮಮ್ಮ ಬತ್ ಮಾಡ್ತಿಲ್ಲ ಮಮ್ಮಮ್ಮ, ಅಲ್ಲಿ ಮಮ್ಮಮ್ಮ ಬತ್. ಸ್ವಲ್ಪ ತಿನ್ಸಿನಿ ಅವನಿಗೆ ಅದಕ್ಕೆ. ಮಮ್ಮಮ್ ಮಮ್ಮಮ್ ತಿಂತಿಲ್ಲ ಚಿನ್ನು.
ಇಷ್ಟೊತ್ತು ಸ್ನ್ಯಾಕ್ಸ್ ಎಲ್ಲ ತಿಂದೀವ್ರಿ, ಹೊಟ್ಟೆ ಫುಲ್ ಆಗಿಬಿಡ್ತು ನೋಡ್ರಿ. ಎಲ್ಲಾನು ನಾನ್ ವೆಜ್ ಒಳಗೆ ತರಿಸಿದ್ವಿ. ಹಾಗಾಗಿ ಲಾಸ್ಟಲ್ಲಿ ಚಿಕನ್ ಬಿರಿಯಾನಿ ತರಿಸಿದ್ವಿ ನೋಡ್ರಿ, 2 ಚಿಕನ್ ಬಿರಿಯಾನಿ. ಹೊಟ್ಟೆ ಅಂತೂ ಫುಲ್ ಆಗಿತ್ತು. ಸ್ನ್ಯಾಕ್ಸ್ ತಿಂದ್ವಿ ಅಂದ್ರೆ ಹೊಟ್ಟೆನೇ ಫುಲ್ ಆಗ್ತದೆ. ಹಾಗಾಗಿ ಇಲ್ಲಾಂದ್ರೆ ಏನಾರೇ ಬಟರ್ ಅನ್ನೋದು ತೊಗೋಬೇಕಂತ ಮಾಡಿದ್ವಿ, ಬಟ್ ಹೊಟ್ಟೆ ಫುಲ್ ಆಗಿತ್ತು ಎಲ್ಲಾರ್ದು. ಹಾಗಾಗಿ ಚಿಕನ್ ಬಿರಿಯಾನಿ ಅಷ್ಟು ತರಿಸಿ ತಿನ್ನಾತೀವಿ ಈಗ. ಆ್ಯಂಡ್ ಇದಾಗ ನಾ ಒಂದು ನೆಕ್ಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ ಹಾಕಿರ್ತೀನಿ ನೋಡ್ರಿ ನೀವು. ನಮಗೆ ಗೊತ್ತೇ ಇಲ್ಲ ನನ್ನ ಮಗ ವಿಡಿಯೋ ಮಾಡ್ಕೊಂಡಾನ ಅದನ್ನು. ಯಾವಾಗ ಆನ್ ಮಾಡ್ಯಾನೋ ಯಾವಾಗ ನಮ್ಗೆ ವಿಡಿಯೋ ಹೊಡ್ದಾನ ಗೊತ್ತಿಲ್ಲ. ನಾ ಸುಮ್ಮನೆ ಅವ ಮೊಬೈಲ್ ಹಿಡ್ಕೊಂಡಾನ ಅಂತೇಳಿ ಅನ್ಕೊಂಡಿದ್ವಿ, ಬಟ್ ಅವ್ನು ಖರೆ ಖರೇನೇ ವಿಡಿಯೋ ಮಾಡ್ಯಾನ ನೋಡ್ರಿ. ಅಂದ್ರೆ ಅವನ ಮಾತೊಳಗೆ ಅವನು ಇಲ್ಲಿ ಅಜ್ಜಿ ಅದಾಳ, ಇಲ್ಲಿ ಕೀರ್ತಿ ಅದಾಳ, ಅವ್ರು ಊಟ ಮಾಡತ್ತಾರ, ಈ ಥರ ನಾ ಹೆಂಗೆ ವ್ಲಾಗ್ ಮಾಡ್ತೀನಲ್ಲ ಅದೇ ರೀತಿ ಅವನು ಹೇಳಾಕ ಟ್ರೈ ಮಾಡ್ಯಾನ. ಸೊ ನೋಡ್ರಿ ನೀವು, ನಾ ಅಂತೂ ಭಾಳ ನಕ್ಕಿ ಮನೆಗೆ ಬಂದ ಕೂಡಲೇ ಆ ವಿಡಿಯೋ ನೋಡಿ.
ಮೊನ್ನೆ ರಾತ್ರಿ ಅಡ್ಡಾಡಕ್ ಹೋಗ್ಬಾ ಅಂದಿದ್ದೆ ನಾ.
Mati,
ಅಡ್ಡಾಡಕ್ ಹೋಗ್ಬಾ
2010.
ಮೊನ್ನೆ ರಾತ್ರಿ MG ರೋಡಿಗೆ ಹೋಗ್ಬಾ, ಅಲ್ಲಿ ಹೋಗ್ಬಾ.
2010.
ಏ ಆಯ್ ಮಾಡ್ರೆ.
Hi
Hi.
Hi hi.
Hi Hi.
Hi. Hi. Hi. Hi. Mama
ನೋಡ್ರಿ ನನ್ನ ಮಗ ಎಷ್ಟು ಚಂದ ವಿಡಿಯೋ ಮಾಡ್ಯಾನ. ನಾ ಮನೆಗೆ ಬಂದ ಕೂಡಲೇ ನೋಡಿ ಅದನ್ನು ಬಿದ್ದು ಬಿದ್ದು ನಕ್ಕಿವೆಲ್ಲರೂ. ತೊದಲ ನುಡಿಗಳು ನೋಡ್ರಿ, ಸಣ್ಣ ಮಕ್ಳಿದ್ದಾಗ ಎಷ್ಟು ಖುಷಿ ಅನಿಸ್ತದ ನಮಗೆಲ್ಲ ಕೇಳಾಕ. ನನಗೆ ಎಷ್ಟು ಖುಷಿ ಆಗತ್ತದ ಈ ಒಂದು ವಿಡಿಯೋ ನೋಡಾಕ, ಮತ್ತು ನಿಮಗೂ ಈ ವಿಡಿಯೋ ನೋಡಿ ಖುಷಿ ಆಗಿರ್ತದೆ ಅಂತೇಳಿ ಅನ್ಕೋತೀನಿ. ಸೊ ಎಷ್ಟು ಚಂದ ಮಾತಾಡ್ಯಾನ ನೋಡ್ರಿ ಅವನು. ಈಗ ಲಾಸ್ಟಲ್ಲಿ ಅವನಿಗೆ ಐಸ್ ಕ್ರೀಮ್ ತಿಂತೀನಂದ, ಸೊ ಐಸ್ ಕ್ರೀಮ್ ಕೊಡ್ಸೀವಿ.
ನೋಡ್ರಿ ಊಟ ಮುಗೀತು, ಮಸ್ತ್ ಜಬರ್ದಸ್ತ್ ಊಟ ಮಾಡಿದ್ವಿ.
ಸೊ ಫೈನಲಿ ಎಲ್ರದ್ದು ಊಟ ಮುಗೀತು.
ಹೊಟ್ಟೆ ಹೆಂಗೈತಿ ಊಟ?
ನಾವು ಎಲ್ಲರೂ ಒಂದೊಂದು ಸ್ಪ್ರೈಟ್ ಕುಡ್ದು ಈಗ ಮನೆ ಕಡೆ ಹೊಂಟೀವಿ. ನೋಡ್ರಿ ಊಟ ಮುಗೀತು, ಈಗ ಹೊಂಟಿವಿ ಮನೆಗೆ.
The same place fine dine ನೋಡ್ರಿ.
ನಮ್ಮ ಹೋಟೆಲ್ ಎಲ್ಲಿ ಉಂಡಿ?
ಎಲ್ಲಿ ಕಾಲೇಜ್ ಸರ್ಕಲ್ ಒಳಗೆ ಐತಿ ನೋಡ್ರಿ ಇದು.
ಕನ್ವೊಕೇಶನ್ ಸರ್ಟಿಫಿಕೇಟ್ ಅದು ಮೇನ್.
ಮಾಮ ಬಿ ತರಕ್ ಹೊಂಟ ನೋಡಲ್ಲಿ. ಮಾಮ ಬಿ ತರಕ್ ಹೊಂಟಾನ ಬಿ. ಪಪ್ಪ ಚಿನ್ನು, ನೀ ತೀತಿ ತೀತಿ ಗಾಡಿ ಮ್ಯಾಗ ಬರ್ತೇನ, ಮಾಮನ ಗಾಡಿ ಮ್ಯಾಗ ಬರ್ತಿ? ಯಾರ ಗಾಡಿ ಮ್ಯಾಗ ಬರ್ತೀಯಪ್ಪ ನೀ? ತೀತಿ ಗಾಡಿ ಮ್ಯಾಗೇನ್ ಮಾಮನ ಗಾಡಿ ಮ್ಯಾಗ ಚಿನ್ನು? ಹಾ, ಏಯ್ ನಡಿ ಅಲ್ಲಿ ಮಾಮನ ಗಾಡಿ ಮ್ಯಾಗ ನಡಿ. ನಿಮ್ಮ ಮಾಮನ ಗಾಡಿ ಮ್ಯಾಗ ಮಾಮ ಬರ್ತಾನ ಸದ್ದ. ಊಟ ಮುಗೀತ್ ನೋಡ್ರಿ, ಈಗ ಹೊಂಟಿವಿ ಮನಿಗೆ. ಸಕ್ಸಸ್ಫುಲ್ಲಿ ಕೀರ್ತಿ ಡ್ರೈವಿಂಗ್ ಮಾಡಾಕತ್ಲ ಅಂದ್ರು.
ಮಾಡ್ತೀನಿ, ನೀನ್ ಕರ್ಕೊಂಡು.
ಮಾಡ್ತಾಳ, ನನ್ ಕರ್ಕೊಂಡ್ ಮಾಡಿಲ್ಲ. ಭಾಳ ದಿನ ಆಗಿತ್ತು ಆಕಿ ಬಿಟ್ಟು. ಬೈಕ್ ಸ್ಕೂಟಿ ಹೊಡಿತಿದ್ದಿಲ್ರಿ ಆಕಿ, ಅಲ್ಲೇ ಗೇಟ್ ತನಕ ಅಷ್ಟೇ ಬರ್ತಿದ್ಲು. ಇವತ್ತು ಫೈನಲಿ ಹೊಡೆದ್ ನೋಡ್ರಿ ಹೊರಗಡೆ. ಕಾಲೇಜ್ ಹೋಗ್ ಬರ್ತಾಳ, ಇದೇ ಆಕಿನ್ ಕಾಲೇಜ್. ಬಟ್ ನನಗ್ ಕುಂಡ್ರಸ್ಕೊಂಡ್ ಹೊಡೆದಿದ್ದಿಲ್ಲ.
ಇಲ್ಲೇ ಹೊಳಸ್ ಹಿಂಗೆ ಹೋಗ್ಬಿಡ್ತೀನಿ. ಹಾ, ಇಲ್ಲೇ ಹೊಳಸ್ಕೊಂಡ್ ಹಿಂಗೆ ಹೋಗ್ಬಿಡ್ತೀನಿ.
ಹಾ, ಇಲ್ಲಿದಲ್ಲೇ ಹೋಗ್ತಿದ್ ನೋಡ್ರಿ, ಅಲ್ಲಿ ಟ್ರಾಫಿಕ್ ಒಳಗದು ಹೋಗಲ್ಲಕಿ ಒಮ್ಮಿ. ಇವತ್ತು ಬಂದಾಳ ಫೈನಲಿ ಗಟ್ಟಿ ಧೈರ್ಯ ಮಾಡಿ. ಅವ್ರ ಹಿಂದ್ ಬರತ್ತಾರ, ನಾವ್ ಇಲ್ಲಿ ಹೊಂಟೀವಿ ಈಗ ಮುಂದ.
ಫ್ರೆಂಡ್ಸ್ ಬರ್ತಾರ.
ನೋಡ್ರಿ ಬಂದೀವಿ ನೋಡ್ರಿ ಈಗ ಮನೆಗೆ. ಓಕೆ ಫ್ರೆಂಡ್ಸ್, ನೋಡ್ರಿ ಜಸ್ಟ್ ಈಗ ಮನೆಗೆ ಬಂದ್ವಿ ಊಟ ಮುಗಿಸ್ಕೊಂಡು. ಎಲ್ಲಿ ಹೋಗ್ಲಿಲ್ರಿ, ಜಸ್ಟ್ ಹೋಗಿ ಎಲ್ಲಿ ಊಟ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಹಾಗಾಗಿ ಇವತ್ತಿನ ವಿಡಿಯೋ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಮಾಡ್ಕೊಂಡೀನಿ. ಎಲ್ಲ ಮಸ್ತ್ ಇತ್ತು ನೋಡ್ರಿ ಊಟ. ಅದು ಚಿಕನ್ ಹಾಟ್ ಪ್ಯಾನ್ ಅಂತೇಳಿ ತರಿಸಿದ್ವಿ. ಫುಲ್ ಹೊಗೆ ಹೊಗೆ ಇತ್ತು. ಅಲ್ಲಿ ಊಟಕ್ಕೆ ಕೂತವ್ರು ಎಲ್ಲರೂ ಕೆಮ್ಮಕತ್ ಬಿಟ್ಟಿದ್ದರು, ಅಷ್ಟು ಫುಲ್ ಹೊಗೆ ಹೊಗೆ ಇತ್ತು. ಇವನ್ ನಾವು ಎಲ್ಲರೂ ಕೆಮ್ಮಕತ್ತಿದ್ವಿ ಅಲ್ಲಿ, ನನ್ನ ಮಗ ಎಲ್ಲರೂ. ನಮ್ಮ ತಂಗಿಗೆ ನಮ್ಮ ತಮ್ಮ ಅನ್ನತ್ತಿದ್ದ, ನೋಡಿ ನಿನ್ನ ಸಲ ಎಲ್ಲರೂ ಕೆಮ್ಮಕತ್ತಾರ ಅಂತ ಹೇಳಿ. ಯಾಕಂದ್ರೆ ಆಕಿ 2-3 ಸಲ ಟೇಸ್ಟ್ ಮಾಡ್ಯಾಳಂತ್ರಿ ಅದು ಚಿಕನ್ ಹಾಟ್ ಪ್ಯಾನ್, ಹಾಗಾಗಿ ಅದನ್ನು ತರಿಸಿದ್ಲು. ಟೇಸ್ಟ್ ಚಲೋ ಐತ್ರಿ, ಬಟ್ ಎಲ್ಲರೂ ಕೆಮ್ಮದ್ವಿ. ಮಸ್ತ್ ಐತ್ರಿ ಟೇಸ್ಟ್. ಬಿರಿಯಾನಿನೂ ಚಲೋ ಇತ್ತು. ಆಮೇಲೆ chicken lollipop, tomato soup, so ಎಲ್ಲನೂ ಟೇಸ್ಟ್ ಮಾಡಿದ್ವಿ ಊಟ. ಚಪಾತಿ ರೊಟ್ಟಿ ಈ ಥರ ಏನೂ ತೊಗೊಳಿಲ್ರಿ, ಯಾಕಂದ್ರೆ ಇದೇ ಹೊಟ್ಟೆ ಫುಲ್ಲಾಗಿತ್ತು. ಹಾಗಾಗಿ ಬರೀ ಜಸ್ಟ್ ಬಿರಿಯಾನಿ ತಿಂದ್ವಿ ಎಲ್ಲರೂ. ತಿಂದು ಮನೆಗೆ ಬಂದ್ವಿ ನೋಡ್ರಿ. ಊಟ ಮಾಡಿ ಸ್ಪ್ರೈಟ್ ಒಂದಿಷ್ಟು ಕುಡಿದು ಬಂದ್ವಿ. ಸೊ ಈಗ ಈ ವಿಡಿಯೋ ಕಂಟಿನ್ಯೂ ಮಾಡಲ್ಲ, ಇಲ್ಲಿಗೆ ಮುಗಿಸೋಣ ಅಂತ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೂ ಇದೇ ರೀತಿಯಾದಂಥ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.